ಅದ್ರಾಗ ಒಂದು ಚೊಲೋ ಮಂಗ್ಯಾ ಒಂದು ಹಡಪತ್ತಿದ ಮಂಗ್ಯಾ ಹೌದು ಈ ಹಡಪತ್ತಿದ ಮಂಗ್ಯ ಹಂಗಲ್ಲ ಚಲೋ ಮಂಗನ ಕಚ್ಚಿ ಕಚ್ಚಿ ಗಜಕರ್ಣ ಮಾಡಿ ಕಳಿಸಿ ಬಿಡ್ತೈತಿ ಇವ್ರ ಮಗನಾದ್ರೂ ಪ್ಯಾಂಟ್ ಬಿಚ್ಚ ನಾಚಿಕೆ ಮಗಿ ಏನ್ ನಿನ್ ವಿಚಾರ ಮಾನ್ಯ ಸಿಕ್ಕಾಗ ಅವ್ನ ಮದುವೆ ನಂದಿ ಅತ್ತ ಇವತ್ ಸಿಕ್ಕಾಗ ನಾನ್ ಮದುವೆ ಅಕ್ಕ ನಂದಿ ಹ್ಮ್ ಏನ್ ವಿಚಾರ ಯಾರ ಮದುವೆ ಏ ಹಾಪ್ನ ಮಕ್ಕಳ ಇಬ್ಬರು ಹೋಗಂಗಿಲ್ಲ ನಾವು ಹಾಪ್ ನನ್ ಮಕ್ಕಳ ಹೌದು ವಿಟಮಿನ್ ಹಾಪ್ ಎಗ್ ಹೌದು ಚಲೋ ಆಯ್ತು ಬಿಡು ಅವ ಹಾಪ ನಾನು ಹಾಪ ಇಬ್ಬರು ಮಾಡ್ಕೊಂಬಿಡು ಫುಲ್ ಏ ಫುಲ್ ಯಾಕ ಅವಳು ಸಿಕ್ಸ್ಟಿ ಏಯ್ ತರ್ಟಿ ಹಂಗಾದ್ರೆ ನಾ ಪಕ್ಕ ನೈಟಿ ಅವೇ ಏನು ನಾವು ಹೇಳೋದು ಕೇಳು ಸೂಕ್ಷ್ಮವಾಗಿ ಹೇಳಕತ್ತೀವಿ ಹ್ಮ್ ಇಬ್ಬರೊಳಗ ಒಬ್ಬನ ಮದ್ವಿ ಯಾಕೆ ಇಬ್ಬರೊಳಗ ಒಬ್ಬನ್ ಮದ್ವೆ ಹಾಕು ಇದು ಎಂತ ನ್ಯಾಯ ಇಲ್ಲೇ ಅದು ಇಬ್ರು ಒಬ್ಬರ ಮದುವೆ ಆಗಲಿ ಇಬ್ರು ಒಳಗ ಒಬ್ಬನ ಮದುವೆ ಆಗಲ್ಲ ಕೈ ಹಿಂಗ ಅದು ಸಮ್ರ ಇಬ್ರು ಕೂಡ ಮದುವೆ ಆಗ ನಿಕ್ಕಿನ್ನ ಯಾರ್ ತಾಳಿ ಕಟ್ಟಿ ಬಿಡೋಣ ಸುಮ್ರ ಗೊತ್ತೈತಿ ಯಾರ್ ತಾಳಿ ಕಟ್ಟನ ಅವ ಹಿಂದ ಕಟ್ತಾನ ಮುಂದ್ ಕಟ್ತೀನಿ ನಾ ಬಂದಾಗ ಹಿಂಗ ಮಾಡು ಮುಂದ್ ಬರ್ತೀನಿ ನಂದು ಬಂದಾಗ ಹಿಂಗ ಮಾಡು ಊರ ಮಂದಿನ ಬಂದ್ರ ಗೋವಿಂದ ಮತ್ತೆ ಒಂಬತ್ತು ತಿಂಗಳಾದ ಕೂಡ ಎಲ್ಲವ ನೀನ ನನ್ನ ಅಳಿಯ ಪರಸೂರೀನ ತಿಳ್ಕೊಂಡ್ಬಿಟ್ಟಿ ನಾನು ನೋಡ ಕಾಮಿಡಿಯನ್ನು ಒಳಗಿದ್ದೀಗಿಲ್ಲ ನನ್ನ ಬಗ್ಗೆ ಹೇಳಕ್ಕಿಗೆ ಬೇಕಾ ಡೈಲಾಗ್ ಹೇಳ ಅದೊಂದು ಬೇರೆ ಬಿಟ್ಟರು ಬರುದ್ ಕೈಲಿ ಯಾರೇ ಸರೋಜ ನಮ್ ಮಗನ ಒಳ್ಳಿ ಟೀಚರ್ಲಿ ಮದ್ಲಿನ ಏನ ಕಾಣ್ಬಿಡ್ತವಿಲ್ಲ

ನಮ್ಮ ಕಡಪಟ್ಟಿ ಕಡೆ ಪದ್ಧತನಾದ ಅಪ್ಪಾಜಿ ಹೇಳಿದ ಮಾತನ್ನು ಸಿರ್ಸಾ ವಯಸ್ಸದೆ ಪಾಲಿಸುತ್ತೇವೆ ಅದು ಕಾಲ್ಮರಿ ಅದ್ರ ಅಟ್ಟ ಬೂಟಾದ್ರೂ ಅಟ್ಟ ಏನು ಕರುಮ್ರಿ ನಂದು ಅಲ್ಲ ಕೊಟ್ರಿ ಯಾಕೆ ಕೊಟ್ಟಿ ಎದಕ್ ಕೊಟ್ಟಿ ಕೇಳಾರ್ದ ಬೇಕು ಎದಕ್ಕೆ ಯಾಕೆದ್ದಾಡಕಿರಿ ಪ್ರಪೋಸ್ ನಾನು ನಾನು ಬಂದಾಡಬೇಕು ನೀ ಯಾವ ಇಬ್ಬರು ಯಾಕೆ ಉದ್ದಾಡಕಿ ನಿಂದ್ಲಿ ಹಣ್ಣೀ ದೋಸ್ತಗ ಏನೋ ಸ್ವಲ್ಪ ಅನ್ಯಾಯತ್ ಹೇಳಿ ಅನ್ಯಾಯ ಎತ್ತಿಡಕ್ಕೆ ಹೋಗಿದ್ನ ಅನ್ನ ಎತ್ತಿಡದಲ್ಲಿ ನಿಮ್ಮ ಅಣ್ಣ ತಿರಣ ಅಲ್ಲಿ ನೀನು ಬೂಟ್ಲೆ ಬಿಡದ್ರಲ್ಲ ಹೇರ್ ಸ್ಟೈಲ್ ಹಾಳಾತು ಯೋ ನಾ ಕೂದಲು ಬಿಚ್ಚೆ ಅವು ಏನು ನಿನ್ನ ಸಂಬಂಧ ಕೂದಲು ಯಾಕೆ ಎಲ್ಲ ಊದ್ರಿಲ್ಲ ನಾವು ಯಾರಲ್ಲ ಏ ಕೇಳಿ ಯಾಕೆ ಲವ್ ಮಾಡ್ತಾ ಇಲ್ಲ ಕೇಳಿ ಹೇಯ್ ಲವ್ ಮಾಡ್ತಿಲ್ಲ ಆಗಂಗಿಲ್ಲ ಯಾಕಾಗಲ್ಲ ಆಗಂಗಿಲ್ಲ ಏನು ಪುಕ್ಸಟ್ಟೆ ಲವ್ ಏ ಏಯ್ ಜಾಸ್ತಿ ಬಾಯ್ ಮಾಡ್ಬಿಡ ಏನು ನಿಂದು ಕೇಳ್ಕೇ ಬಡಿಸುವಂತೆ ನಾನು ಸುಮ್ಮರ ಮಗ ಅಲ್ಲ ಈಗ ಒಂದು ಕೆಲಸ ಮಾಡೋದು ಏನು ಹರೇ ಹೊಳ್ಳಿ ಬರಂಗಿಲ್ಲ ನೀನು ಹರ್ಯದ ಹುಡುಗಿ ನಾಳೆ ಮುಪ್ಪಾಗಿ ಜಂಗ್ ಜಂಗ್ ಎತ್ತಿ ಗೊರಲಿ ಯಾರು ಮೂಸ್ ನೋಡ್ತಾರ ಹಿರಿಯರ್ ಏನ್ ಏನು ಏನ್ ಹೇಳ ಕೆಸರಿಲ್ಲದ ಗದ್ದೆ ಮೊಸರಿಲ್ಲದ ಊಟ ಬಸರಾಗದ ಬಾಳೆ ಹಾಲು ಹದಿನಂತರವತ್ನ ಅಂದ್ರಾ ನನ್ನ ಆತ ನೀವರ್ತ ಬ್ಲಡಿ ಫುಲ್ಸ್ ಅನ್ಎಜುಕೇಟೆಡ್ ಫ್ರೂಟ್ಸ್ ಏನ್ ಸುಮ್ಮ ಹೂವು ಅಂತ ಇವು ಲವ್ ಕೆಟ್ಟ ಮಾಡ್ಲಿಕ್ಕಟ್ಟಿಲ್ಲ ಕಾಲ್ ಲವ್ ಕೈ ಮಾಡ್ಯಾ ಯಾಕ ಸಮಾಧಾನ ಸಮಾಧಾನ ಗಂಡು ಮಕ್ಕಳು ಒಬ್ರು ಕೊಳುತ್ತೆ ಇಲ್ಲೇ ಲವ್ ಮಾಡತ್ತೆ ಮತ್ತೆ ಯಾಕೆ ಲವ್ ಮಾಡತ್ತಿ ಯವ ಆತಿ ಹೆಂಗ್ ಲವ್ ಮಾಡ್ತಾಳೆ ಯಾಕೆ ನನಗ ಸಂಜಾನ ಗಾಳಿ ಬರ್ಬತ್ತಿ மனி லவ் சிக்கி வண்டி ಹಾ ಏನಂದ್ರಿ ಏನಂದ್ರಿ ಬನ್ರಿ ಮುಸುರು ತಿಕ್ಕ ಕಚ್ಚಿ ಬಿಡಕಿ ಏನಂದ್ರೆ ಬನ್ರಿ ನಕ್ಕಿ ಸೀರೆ ಬ್ಯಾಚಿ ಬಿಡಕಿ ಗಂಡನ್ ಪೋನ್ ಬಂದ್ಕೊಳ್ಳಿ ವರ್ಷ ತೊಗದ್ ಬಿಡಕಿ ಮತ್ ಗಂಡ ಇದ್ದವನ್ ಮದ್ವೆಗೆ ಗಂಟು ಬಿದ್ದಿದಣ್ಣಿ ಅಕ್ಕಿ ಗಂಟು ಬಿದ್ದ್ಲು ಅಕ್ಕಿ ನನಗ ಮತ್ ಅಂದ್ರ ಗಂಡ ನೀರ್ ಯಾಕ ಯಾವಕ್ಕ ಅಲ್ಲಿಂದ ಮೆರಳಿ ಕಳಿಸಿ மலக்கிங்காத்திர நான் மொன்னி எண்ட் கண்டை பெட்டோல் கல்யாத்து வண்டி தே எல்லா மக்கள் சார் குத்து பட்டி நான் ஹோத்களே பட பட ஏ

ಹೂವು ಲವ್ ಮಾಡ್ತಾವ ನೀ ಲವ್ ಮಾಡಲ್ಲ ನನ್ನ ಅಪ್ಪಾಜಿ ಈಗ ನಿಂತ ಮೆಟ್ಟ ಮೇಲೆ ಪ್ರಪೋಸ್ ಮಾಡಕ್ತಿ ಹೂ ಬೇಕಲ್ಲ ಹೂವ ಅಂತ ಹೂಲಿ ಸ್ವಲ್ಪ ನೂ ಹಂಗ್ಯಾಕ್ ಬಾಗ್ಯ ಬಿಸಿಲು ಬಂದಾಗ ಎದ್ದಿರ್ತತಿ ಇಲ್ಲ ಮಕೊಂಡಿರ್ತತಿ ಈ ಕತ್ಲಾಗಿಲ್ಲ ಬೀ ಅದ್ ಹ್ಞೂ ಆಯ್ತಪ್ಪ ತಡಿ ಹ್ಮ್

ಬಳಸಿದ್ನಿಲ್ಲ ಯಾಪ ಏ ನಿನ್ನ ಹಿರಿದವಳ ಹೆಂಗಾಡಿನ ಹೆಂಗಾಡಿನ ನಾನು ಯಾಕೆ ಬೇಯಿಸ್ಕೊಳ್ತಿಲ್ಲ ಏ ಶಾಂತಿ ಮಗನ ಮುರಳಿ ಬರ್ ಸಣ್ಣ ಏನೋ ಮುರಳಿ ಹೊಟ್ಟ ತೆನಂದಿಲ್ಲ ಮತ್ತೆ ನೀನ ಚಲೋ ಹಾಡ್ ಅಂದಿಲ್ಲ ಇದ ಅಲ್ಲೂ ನಮ್ಮಲ್ಲಿ ಇವತ್ ಚಲೋ ಟೇಟಸ್ ಚಾಲೋ ಮಾಡಿಬಿಟ್ರೆ ಮುಗಿದೋದ್ ಫಸ್ಟ್ ಇದೊಂದು ಹಾಡ್ ಕೇಳಿ ಮುಂದಿನ ನಮ್ಮ ಕಡೆ ಅಂತದಲ್ಲ ಮತ್ತೆ ಕಮಾನು ಲಿಂಗಯ್ಯೋ ಪ್ಲೌಡ್ ಮುರ್ದಿ ನಾ ಹಾಡು ತಡಿ ರೆಡಿ ಹಾಕಿನಿ

సెల్ హిరియా ఇన్ నా రొట్టి బడే అల్ ఏనలే బెట్ట పల్ పుట్ట పాడేబుడు దీప నెక్స్ట్ అదన మధు దీప గతి ఎత్తి మత్తే

మాసరుడత అది ఏ ఆడది ఇంపార్టెంట్ అలా ప్రపోజ్ మోదు ఇంపార్టెంట్ అాంత హా ఉన్న అదన హాట్ నమ్మ హాడ నోడి అన్న తంగియర ఈ జన్మ జన్మత అనుబంధ అన్న తర ఈ బమ జన్మత అనుబంధు నిరక్ష ಎಂಥ ಅಣ್ಣ ತಂಗಿಲ್ಲ ನೀವು ಈಗ ಹೆಂಗಾತ್ ನೋಡು ಉರಿತೈತ ಈಗ ಆಟ ನನಗೂ ಹಾಗೆ ಆಗಿತ್ತು ಸ್ವಾಟ ಹೇಂಗ್ ಬಿಡದೆ ಕಟ್ಲಿ ಹೆಜ್ಜಾಗ್ ಊಟ ಬಿಡಲಿ ನಿನ್ನ ಸಜ್ಜಿ ಬಿತ್ಲಿ ಎಲ್ಲೇ ನೀವ್ ಯಾರೇ ಅಲ್ಲ ಯಾಂತ ಬಂದ್ರಿ ಏನ್ ಹೇಳ್ತಾರ ఇంతిడ్ అయిదు ఫైల్ ఫైల్స్ అల్లి వాళ్ళు బర్తి నా వద్ద జంకడి బస్టాండ్ పడుకు బాడ తవరి బా తవరి బా ಮೊದಲು ಹೇಳಕ್ ಬರ್ತಿಲ್ಲೇ ಆ ಬೂಟ್ ಬಾಯಿ ಇಟ್ಕೊಂಡಿದ್ದೆ ನಾನು ಹಳದಿ ಕಲರ್ ಅದು ಆಗಲ ಸಾಂಗ್ ನೋಡ್ರದು ಸರಿಸ್ ಬಂದಿದ್ದೆ ಮೊದಲ ಜಾತ್ರೆ ಎಲ್ಲಿ ಸಿಕ್ಕಲ್ ರೋಡಿ ಕುಂದ್ರಿಸಿರ್ತಾರೆ ನೋಡ್ಕೊಂಡು ಅಡ್ಡಾಡುತ್ತ ಬಾ ಐ ಸುಮಾರ ನೀ ಹಾಡ್ಬಾರ ನಾನು ಹಾಡ್ಕೊಂತೀನಿ ಎಲ್ಲ ಹ್ಞೂ ಹಾಡ್ಕೊ ಏನೇನು ತಿಂಡಿ ಮತ್ತೆ ಕಾಲು ಯವ್ವ ಯಾವತ್ತೆ ಯಾಕಂತೆ ಏನು ಮಾಡಿದ್ರೆ ಲವ್ ಮಾಡಕ್ಕೆ ಒಳ್ಳೆಯತ್ತಲ್ಲ ಯಾಕಂದ್ರೆ ಚಂದಿಲ್ಲ ಕೇಳಾಕ ಬಂದ್ರೆ ಯಾಕ್ರಿ ಯವ್ವ ಯಾಕ ಚಂದದಿಲ್ಲ ಅದು ಇಲ್ಲ ಯಾಕಿಲ್ಲ ಅಂದ್ರೆ ಹೇಳವ್ರು ಯಾಕಿಲ್ಲ ದೃಷ್ಟಿ ಆಗತ್ತೆ ನನಗಿಲ್ಲ ಅದೇ ಮ್ಯಾಲಿ ಸುಮರ್ ನನ್ನ ಏನ್ ಅದಳಕಿ ಗೊತ್ತಿಲ್ಲಕಿಗೆ ಇದು ಕೆರಳಿದ ಸಿಂಹ ಅಂತೇಳಿ ಹುರ್ರಪ್ಪ ನಾನ ಕಳದ್ ಹೋಗಿದ್ದೀನಿ ತೊಳೆದು ಅದನ್ನ ಏನು ಮಾಡ್ತೀವಿ ಮರು ಬಾಡಿ ತೋರಿಸಿ ಮಾಡ ಮಾಡ್ತೀನಿ ಕಣ್ಣು ಮಾಡಿ ಮಾಡಿ ನನ್ನ ಕಟ್ಸ್ ನೋಡಿ ಪಿಟ್ಸ್ ಬರ್ಬೇಕೈತಿ ಈಗ ಚೆನ್ನಾಗ ಏನು ಬಾಡಿ ನೋಡಿ ಏನು ನಂದು ನಿನ್ನ ಸಂಬಂಧ ಹಂಗೆ ಬಿಚ್ಚಿದ್ನಿ ನಾನು ಮೂವತ್ತೈದು ದಿವಸ ಆತ ಜಳಕನ ಮಾಡಿದ್ದಿಲ್ಲ ನಾನು ಇವತ್ತು ನಿನ್ನ ಸಂಬಂಧ ಹಂಗೆ ಯಾಕೆ ಬಿಚ್ಚಿದ್ನಿ ಹೇಳು ಯಾಕೆ ಬಿಚ್ಚಿದ್ದೀನಿ ಸ್ವಲ್ಪ ಪಾಸ್ನಿ ಗಾಳಿಯಾಗಾರ ಹೋಲಿ ಅಂತ ಹೇಳಿ ನನ್ನ ಕಟ್ಸ್ ನೋಡಿ ಏನು ನೋಡಿಲ್ಲ ಒಟ್ಟು ನೋಡಿಲ್ಲ ಶಿ Ayy... ವ್ಯಕ್ತಿ மழைபிடி ஒட்ட ஒளகு கொக்கடி கொக்கடி மத்த நோட் தானே இது பக்கடி கட்ஸ் நோட் ಏನೈತ್ಲಿ ಅದ್ರ ಹೆಂಗೈತೆ ಏನಿಲ್ಲ ಅಂತ ಕೇಳಲಿ ಕೂಲರ್ ತಿತ್ತಿ ಯಾಕೆ ಈಗ ದಿನಿಸಿದೆ ಕಸ ಕರ್ಕೊಂಡೋಗಿಂತ ಹೋಟೆಲ್ ಕರ್ಕೊಂಡು ಕಸ ತಿನ್ಸಿನ ಏನಿಲ್ಲ ಅದ್ರ ಉಪ್ಪಿಲ್ಲ ಕಾರ್ ತುಂಬ ಹಸ್ರದ ಒಂದ್ ಕ್ಯಾಂಪ್ ಕೊಟ್ಟ್ರಿ ಅದಕ್ಕೆ ಹದಿನೇಳನೂರು ಬಿಲ್ ಮಾಡ್ಯಾರ ಬರೀ ಐತೆ ನೋಡಿಲಿ ಏನೈತಿ ಸೌಂದರ್ಯ ಮುಂದರೀ ನೋಡಿ ಸಣ್ಣದಾಗ ವಾಂತಿ ಆಗುದೈತ್ರಿ ದೊಡ್ಡ ಡಾನ್ನ ಯಾವ್ರಾಗ ಜಮ್ಕಂಡ್ಯಾಗ ಬಬ್ಬ ಬಬ್ಬ ಬಾಬ ಹಾಂ ನನ್ನ ಶತ್ರುಗಳ ಬಂದ ಎರಡು ಗುಂಡು ಹಾಕಿದ್ರು ಎಲ್ಲಿ ಹಾಕಿದ್ರು ಎರ್ಯಾಗ ಎಲ್ಲಿ ಈಗ ಇನ್ನು ಇನ್ನೂ ಎರ್ಯಾಗ ಅದಾವು ಹೊರಗೆ ಬರಂಗಿಲ್ಲ ನಾವು ಡಾಕ್ಟ್ರು ತೆಗಿಯಂದೇ ಆಂ ಗುಂಡು ತೆಗದ್ರ ಗುಂಡು ಸಾಯ್ತವಂತಾವು ಇವ ಈಗ ಎಲ್ಲಿ ಇದಾವೆ ನೋಡಿಲ್ಲ ನೀನು ನೋಡಿಲ್ಲ ಇತ್ತ ತಾವು ನೋಡಿಲ್ಲ ಇಲ್ಲ ಗುಂಡು ಎಲ್ಲಿ ಇದಾವೆ ಇಲ್ಲಿ ಒಂದು ಮತ್ತೆ ಮೂರನೇ ಗುಂಡದ ಈ ದೇಹವನ್ನು ಬೇದಿಸುವ ಶಕ್ತಿ ಅದಕ್ಕೆ ಇರಲಿಲ್ಲ ಬಂತು ಹಿಂಗ್ ಸಿಕ್ಕೊಂತ ಹಿಂಗ್ ಚಿಂಬಿಟ್ಟೆ ಅವತ್ತು ಹೋಗಿತ್ತೇವೆ ತೊಗರಿಗಿಡ್ದಾಗ ಸಿಕ್ಕೊಂತು ಅವಳಿ ಬರಲೇ ಇಲ್ಲ ಹೊರ್ತಾ ಬರೇ ಮೂರು ಗುಂಡಿಗೆ ಹವಾರಿ ಇಬ್ರು ನೀವು ಬಾಂಬಾ ಹಾಕಿರ್ಲಿ ಇಲ್ಲಿ ಬೆನ್ನಾಗ ಬೆನ್ನಾಗ

ನೀನು ಒಂದು ನಿರ್ಧಾರಕ್ಕೆ ಬಂದ್ಬಿಡು ಏನು ಅವ್ನ ಮದುವೆ ಆಕೆ ನಾನು ಮದುವೆ ಆಕೆ ನಮ್ಮ ರೂಟ್ ಕ್ಲಿಯರ್ ಮಾಡಿಬಿಡು ಇಬ್ಬರು ಗುದ್ದ್ಯಾಡಕ್ಕೆ ಹೋಗ್ಬೇಡ್ರಿ ಬಾಳತನ ಹಾಂ ಒಂದೇ ಒಂದು ಮಾತು ಹೇಳ್ತೀನಿ ಒಂದಾದ ಜೊತೆ ಯಾರು ಚಂದಂಗೆ ಡ್ಯಾನ್ಸ್ ಮಾಡ್ತಾರಲ್ಲ ಅವ್ರಿಗೆ ಒಂದು ಕಿಸ್ ಕೊಡ್ತೀನಿ ಆ ಹುಸುಕ್ ತಗೊಂಡು ನಾವೇಲ್ ಮನಿ ಕಟ್ಸು ನೀವ್ವ ಇದ್ದದ್ದು ಮನಿಗೆ ಸುಣ್ಣ ಬಡಿಯಾಕ ರೊಕ್ಕಿಲ್ಲ ಕಪ್ಪಿ ಕೊಡ್ತೀನಿ ಕಪ್ಪೆ ಕೊಡ್ತೀ ನಾವೇನು ಚೀನಾದರ ಕಪ್ಪಿ ತಿನ್ನಕ ಪಾ ಕೊಡ್ತೀನಿ ಆ ವಡಾಪಾವ್ ಹದಿನೈದು ದಿನ ತಿನ್ನುದು ಬಿಟ್ಟು ನಾವು ಇಬ್ಬರಿಗ್ ಕಪಾಕೆ ಆಗತ್ತೈತೆ ನಮ್ಮ ಭಾದೆಲ್ಲ ದೋಸ್ತ ಪಿಂಕಿ ಸುಮ್ಮ ಪಾವಿ ಏನಾಗತ್ತಳ ಅದಕ್ಕ ಹಂಗೆಲ್ಲ ನಾಯಿ ಪಿಂಕಿ ದಿನ ಲಾಚ್ ಲಾಸ್ ಲಾಸ್ನೇಕ್ ಹೋಗುತ್ತೆ ಅದು ನಾಯಿ ನೀ ಅವರ ತಾಯಿ ದೋಸ್ತಾ ರೋಟ್ ಕ್ಲಿಯರ್ ಮಾಡ ಇಬ್ರು ಡಾನ್ಸ್ ಮಾಡ್ನು ಯಾರು ಮನ್ಸ ಅವ್ರ ಮುತ್ತು ಕೊಡ್ತಾಳೆ ಇನ್ನೊಬ್ ಜಾಗ ಖಾಲಿ ಮಾಡೋಣ ಬಾ ಮುಕ್ಕ

ಇದಂತು ಬೀಳಲತ್ತ ಆಕೆ ಹಿಂಗ ಅಲ್ತು ಪಲ್ತು ಅಡ್ಡಾಡ್ರ್ ನೋಡೋಂಗಿಲ್ಲ ಕೇ ಅವರ ಪೇ ಹೇಳನಂತ ನೋಡುವ ಮಾಡ್ಕೊಳ್ ಮಾಡ್ಕೊತೀವಿ ರೊಕ್ಕ ಇದ್ದವನಾರ ಗೌರ್ಮೆಂಟ್ ನೌಕರಿ ಇದ್ದವನು ಅವ್ರು ಮಾಡ್ಕೊಂಡಾನಂತ ಮತ್ತೆ ರೊಕ್ಕನು ಇಲ್ಲ ಗೌರ್ಮೆಂಟ್ ನೌಕ್ರಿನೂ ಇಲ್ಲ ಇನ್ನು ನಮ್ಮನೆ ಅವ ಮದುವೆ ಆಗ್ಬೇಕಾಯ್ತ ಪೂನ್ ನಮ್ಮದಲ್ಲೆ ಅದು ಯಾಕ ನಾವು ಹಂಗ ಹುಡ್ಗಿಯರ್ ಬೆನ್ನ ಹತ್ತಿ ಬಿಡ್ತೀವಿ ಯಾಕೆ ಹೇಳು ಯಾಕ ಲಕ್ ಸ್ವಚ್ಛಕ್ಕೆ ಬಂದಾಗ ವಿಕ್ ಸೆಕ್ಚಕಿನ್ ಮರ್ತು ಬಿಡ್ತೀವಿ ಕಿಚ್ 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 ಕಿಚ್ಚಾ ಭಾಳ ಹೊಲಿಸ್ಬೇಕು ನಾ ಸಹಿ ಮಾಡ್ಬೇಡ ಬೀಲಿ ನೋಡ ಬೀಲೇ ಉತ್ಸಾಹ ಇನ್ನು ನಮ್ಮ ಕಡೆ ಬೇಗ ಗೊತ್ತಿಲ್ಲ ಇವ್ಗೆ ಬಾಳ್ ಹೊಚ್ಚ ಹೋಗ್ತಾನ ಹೊತ್ತ ನಂಗೆ ಅದ ನೋಡ್ರಿ ನೋವು ನಾಯಿ ಹಾಕಿದ್ದ ಬೋಗಾನೆ ಅಂತ ತಲೆ ಮಾಡ್ಕೊಂಡು ಮಂಗ್ಯನ್ ಮಗ ಅಲ್ಲ ಆ ಹುಡುಗಿ ಹೆಂಗಾರ ಮಾಡಿ ಸಟ್ ಮಾಡ್ಕೊಂಡು ನಾ ಮದುವೆ ಆಗ್ಬೇಕಂತ ನಾ ಮಾಡಿದ್ದೆ ಈ ಮಗ ನೋಡಿದ್ರೆ ಬೆನ್ ಹತ್ತ ನಾನು ತೆಗ ನೋಡಿದ್ರೆ ಹತ್ತು ಪೈಸೆ ಇಲ್ಲ ತಿರ್ಗಾ ಅಡ್ಡಾಡಕತ್ತನ ಈ ಮಗಂತ ನೋಡಿದ್ರೆ ಅದಾವು ಇವ್ನು ನೋಡಿ ಬೆನ್ನು ಹತ್ತಿ ಇವನು ಮದುವೆ ಅಂದ್ರೆ ಎಲ್ಲಿ ನಾನು ಹೈಕೋತು ಕುಂದ್ರಸ್ತಾಳೋ ಚಿಂತಿತಿತ್ತು ನನಗೆ ಬೇಡ ಹಿಂಗಾದ್ರೆ ಈಕಿ ನನಗೆ ಒಲೆ ನಮ್ಮ ದೋಸ್ತ ಒಬ್ಬ ಹೆಂಗಿದ್ರು ಹೊರದೇಶದಾಗ ದುಡ್ಯಾಕದಣ್ಣ ಹೊಕ್ಕಿನಿ ಶಿಸ್ತ ರೊಕ್ಕ ಮಾಡ್ಕೊಂಡ್ಬಿಡ್ತೀನಿ ಈಗ ಗೊತ್ತಾಗೈತಿ ನನಗೆ ಯಾಕಂದ್ರ ಈ ಭೂಮಿ ಮೇಲೆ ಹಾಲ್ಟ್ ನೋಡಿ ಪ್ರೀತಿ ಮಾಡು ಹುಡುಗಿಯರ್ ಕಡಿಮೆ ಆಗ್ಯಾರ ಕಿಚೆದ ನೋಟ್ ನೋಡಿ ಪ್ರೀತಿ ಮಾಡೋ ಹುಡುಗಾರ್ ಹೆಚ್ಚಾಗ್ಯಾರ ಅತರ ಸಂಬಂಧ ನಾವು ಕೆಲಸ ಬಗಿಸಿ ಬಿಟ್ಟು ತಿರುಗಾಡ್ತೀವಿ ನಮ್ಮ ಕಾಲ್ ಮರಿತ ನಾವ ಬಡ್ಕೋಬೇಕು ನೋಡ್ರಪ್ಪ ನನ್ನ ಪ್ರೀತಿಯ ಸೋದರ್ರಿ ಹುಡುಗಿಯರ ಸಂಬಂಧ ಯಾರು ತಿರ್ಗಾಡಿ ಅಳಗಾಳಾಕ್ ಹೋಗ್ಬೇಡ್ರಿ ದುಡಿರಿ ದುಡ್ಡು ಮಾಡ್ರಿ ಯಾವ ರೀತಿ ದುಡ್ಡು ಮಾಡ್ಬೇಕಂದ್ರೆ ಕಷ್ಟ ಕಾಲ ಬಡತನ ನೋಡಿ ನಮ್ಮನ್ನ ವಾಲ ಬಿಟ್ಟ ಮತ್ತೊಬ್ಬ ಶ್ರೀಮಂತ ಹುಡುಕಾಡಿ ಮದ್ವೆ ಆಗಿ ಯಾವ ಹೋಗಿರ್ತಾಳ ಒಂದಲ್ಲ ಒಂದ ದಿನ ಮತ್ ಕಡಪಾಟಿ ಬಸವಣ್ಣ ಜಾತ್ರೆ ಬಂದ ಬರ್ತಾಳ ಆಕಿ ಬಂದಾಗ ರಾಯಲ್ ಎನ್ಫೀಲ್ಡ್ ಮೇಲೆ ಪಡ್ಡ ಪಡ್ಡು ಹೊಂದ್ರೆ ಆಕಿನ ಅಷ್ಟ ಅಲ್ಲ ಅವ್ರು ರವ್ ಮೊದಲಾಗ ಹುಬ್ಬಿ ಕೈ ಹಚ್ಚಿ ನೋಡ್ಬೇಕು ಯಾವಮ್ಮ ಬಂದು ಹೊರಗೆ ಅಂತೇಳಿ ಹಂಗೆ ಮೇಡ್ರಿ ಅದಕ್ಕೆ ಅಂತಾರೆ ಗಡ್ಸರ್ ಜೀವನ ಅಂತ ಎಲ್ಲರ ಹುಡುಗಿ ಕೈ ಕೊಟ್ಟಾಳ ಶಿಸ್ತ ಶರೀರ ಕುಡ್ದು ಲಿವರ್ ಬಾದ್ ಮಾಡ್ಕೊಳಕ್ ಹೋಗ್ಬೇಡ್ರಿ ಯಾಕಂದ್ರೆ ಲವರ್ ಇಲ್ಲ ಅಂದ್ರೆ ಬದುಕ್ಬೋದು ಈ ಲಿವರ್ ಇಲ್ಲಾಂದ್ರೆ ಬದುಕೆ ಆಗುದಿಲ್ಲ ಈ ಲಿವರ್ ಚಲೋ ಇಟ್ಕೋರ್ಗಿಂತ ಹತ್ತು ಮಂದಿ ಲವರ್ಗಳು ನಿಮ್ಮ ಜೀವನದಾಗ ಬೆಟ್ಟರೆ ನನಗೆ ಒಂಕರು ಪ್ರೀತಿನೂ ಬೇಡ ಪ್ರೇಮನೂ ಬೇಡ ಅಷ್ಟಿಲ್ಲ ಹೇಳ್ತಾರ ದೊಡ್ಡವರು ಲವ್ ಮಾಡಿ ಏನು ಮಾಡ್ತಿ ದುಡ್ಡು ಮಾಡಿ ದುನಿಯಾನ ಆತಂದಾರ ಈ ದುಡ್ಡು ಮಾಡಿದ ಮೇಲೆ ಎಲ್ಲಾನು ನನಗ ಸಿಗ್ತ ಅಂದ ಮೇಲೆ ಮೊದಲು ನಾ ದುಡ್ಡು ಮಾಡ್ಬೇಕು ಅಲ್ಲಿ ಮಠ ಕೈ ಕೊಡೋ ಹುಡುಗ್ಯಾರ ಸವಾರ್ಸ ಸಾಕಪ್ಪ ಸಾಕ ಕೈ ಕೊಟ್ಟ ಹುಡುಗರ ಬಾಳ ಚಂದನ ಉಸಿ ಕಾಲ ಮಾಡಿ ಬಾಳ ಬಾಳ ಕಾಲ ಮಾಡಿ ನನ್ನ ಪ್ರೀತಿಗೆ ತಲೆ